ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನು ಅಗಸೆ ಬೀಜ ಮತ್ತು ಪಾಲಕ್ ಸೊಪ್ಪು ಹಾಕಿ ನೋಡ್ಬೋದು ಇಷ್ಟು ತುಂಬ ಚೆನ್ನಾಗಿ ಪರೋಟವನ್ನು ಮಾಡಿದ್ದೇನೆ ರೀ. ತುಂಬ ಟೇಸ್ಟಾಗಿರುತ್ತೆ ಹೆಣ್ಮಕ್ಳಿಗೆ ಇದು ತುಂಬ ಬೇಕಾಗುತ್ತೆ ರೀ. ಅಂದರೆ ಒಳ್ಳೆಯದು, ಮತ್ತು ಹಾರ್ಟ್ ಪೇಷಂಟು, ಡಯಾಬಿಟಿಕ್ ಪೇಷಂಟು ಎಲ್ಲರಿಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಹೇಗೆ ಮಾಡಿದ್ದೀವಿ ಸುಲಭವಾದಂಥ ವಿಧಾನದಲ್ಲಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡಿರಿ, ನಾನು ಇದು ಒಂದು ಅಗಸೆ ಬೀಜ, ಒಂದು 50 ಗ್ರಾಮ್ನಷ್ಟು ಅಗಸೆ ಬೀಜವನ್ನು ತೊಗೊಂಡಿದ್ದೇನೆ. ಈ ಅಗಸೆ ಬೀಜ ಮತ್ತು ಒಂದೆರಡು ಕಟ್ಟು ಪಾಲಕ್ ಸೊಪ್ಪು ಮತ್ತು ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಇದರಲ್ಲಿ ಒಂಚೂರು ನಾವು ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡಿರಿ, ಹೆಣ್ಮಕ್ಳಿಗಾಗಿರ್ಬೋದು ಮತ್ತು ದೊಡ್ಡವರಿಗಾಗಿರ್ಬೋದು ತುಂಬ ಒಳ್ಳೆಯದು. ನರಗಳಿಗೆ ತುಂಬ ಶಕ್ತಿ, ಡಯಾಬಿಟಿಕ್ ಪೇಷಂಟ್ಗೂ ತುಂಬ ಚೆನ್ನಾಗಿರುತ್ತೆ, ಹಾರ್ಟ್ ಪೇಷಂಟ್ಗೂ ತುಂಬ ಚೆನ್ನಾಗಿರುತ್ತೆ. ಇದು ವಾರದಲ್ಲಿ 2 ಸಲ ಮಾಡಿದ್ರೆ ಸಾಕು. ಇವಾಗ ನಾವು ಇದನ್ನು ಅಗಸೆ ಬೀಜವನ್ನು ನಾವು ಈಗ ಫ್ರೈ ಹುರ್ಕೋಬೇಕ್ರಿ. ಸ್ವಲ್ಪ ಹೊತ್ತು ಹುರಿದು ಇಟ್ಕೋಬೇಕು. ಇವಾಗ ನೋಡಿರಿ, ನಾನಿಲ್ಲಿ ಕಡಾಯನ್ನು ಇಟ್ಕೊಂಡಿದ್ದೇನೆ. ಮತ್ತು ನಾನು ಫಸ್ಟಿಗೆ ಅಗಸೆ ಬೀಜವನ್ನು ಹಾಕ್ತಾ ಇದ್ದೇನೆ. ಅಗಸೆ ಬೀಜ ಹಾಕಿದ್ಮೇಲೆ ಧನಿಯಾ ಕಾಳು ಒಂದು 3 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು ಹಾಕ್ತಾ ಇದ್ದೇನೆ. ಇದಕ್ಕೇ ನೋಡಿರಿ, 1 ಚಮಚದಷ್ಟು ನಾನು ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. 1 ಚಮಚ, ಅರ್ಧ ಚಮಚ ನೀವು ನೋಡಿ ಹಾಕೋಬೋದು. ಇವಾಗ ಇದಕ್ಕೇ ನೋಡಿರಿ, 1 ಟೇಬಲ್ ಸ್ಪೂನಷ್ಟು ಸೊಂಪು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 3 ಲವಂಗ ತೊಗೊಂಡಿದ್ದೇನೆ. ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿಯೂ ಇರುತ್ತೆ ಮತ್ತು ಆರೋಗ್ಯಕರವಾಗಿಯೂ ಇರುತ್ತೆ ರೀ. ಇದು ಸ್ವಲ್ಪನೇ ನಾವು ಬಿಸಿ ಮಾಡ್ಕೋಬೇಕು. ಇದು ನಮಗೆ ಒಳ್ಳೆ ಒಂದು ಪರಿಮಳ ಬರಬೇಕು ನೋಡಿರಿ, ಆ ಥರ ನಾವು ಇದನ್ನು ಬಿಸಿ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮದು ಇದು ಚಟಪಟ ಸಿಡಿತಾ ಇದೆ ರೀ. ನಾನಿವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಎಲ್ಲವನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಆರಿಸ್ಬೇಕಾಗತ್ತೆ ರೀ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ನಾನು. ಇದನ್ನು ಮಿಕ್ಸಿಯಲ್ಲಿ ಹಾಕೊಂಡಿದ್ದು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ನಾನು ಇದನ್ನು ಸ್ವಲ್ಪನೇ ತರಿ ತರಿಯಾಗಿ ಇದನ್ನು ನೋಡ್ಬೋದು. ಇಲ್ಲಿ ಇಷ್ಟಾದರೆ ಸಾಕು ನಮಗೆ. ಇವಾಗ ನೋಡೋಣ ರೀ. ಇದನ್ನು ನಾನು ಗೋಧಿ ಹಿಟ್ಟನ್ನು ಒಂದು ಬೌಲು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೇನೆ. ಮತ್ತು ನಾವು ಪುಡಿ ಮಾಡಿರುವಂಥದ್ದು, ಹುರಿದು ಪುಡಿ ಮಾಡಿರುವಂತೆಲ್ಲ ಪುಡಿಯನ್ನು ಹಾಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇದಕ್ಕೇ ನಾನು ಸ್ವಲ್ಪನೇ ಅರಿಶಿನವನ್ನು ಹಾಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪನೇ ನಾನು ಒಂದು ಇಂಚಿನಷ್ಟು ಹಸಿ ಶುಂಠಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಸಿ ಶುಂಠಿ ಆದರೂ ಹಾಕೋಬೋದು, ಒಣ ಶುಂಠಿ ಆದರೂ ಹಾಕೋಬೋದು. 2 ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಪೇಸ್ಟ್ ಮಾಡಿ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಸಣ್ಣ ಕಟ್ ಮಾಡಿ ಹಾಕೋಬೋದು. ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಹಾಕೋತಾ ಇದ್ದೇನೆ. ಇವಾಗ ಇದೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಸ್ವಲ್ಪನೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೇನೆ. ಇವಾಗ ನಾವು ಇದೆಲ್ಲನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ರೀ. ಇವಾಗ ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಆಯಿಲ್ ಹಾಕ್ಕೊಳ್ಳೋಣ ರೀ. ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಹಾಕೋರು ತುಪ್ಪ ಹಾಕ್ತಾರೆ, ಒಬ್ಬೊಬ್ಬರು ಬೆಣ್ಣೆ ಹಾಕ್ತಾರೆ. ಇದು ಪರೋಟ ಮಾಡಬೇಕಂತಂದರೆ ನಿಮಗೆ ಯಾವುದಿಷ್ಟ ಅದು ಹಾಕ್ಕೋಬೋದು. ಈಗ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಇದನ್ನು ಚೆನ್ನಾಗಿ ನಾವು ಕಲಿಸ್ಬೇಕು. ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದೆರಡು ಕಟ್ಟು ಪಾಲಕ್ ಸೊಪ್ಪನ್ನು ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ಇದಕ್ಕೆ ನಾವು ಇದನ್ನು ಹಾಕೊಂಡ್ಮೇಲೆ ಇದು ಸ್ವಲ್ಪನೇ ಒಂದೆರಡು ನಿಮಿಷಗಳ ಕಾಲ ಇದನ್ನು ಇದರೊಟ್ಟಿಗೆ ನಿಧಾನವಾಗಿಯೇ ನಾವು ಮಿಕ್ಸು ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ನಾನು ಎಲ್ಲವನ್ನು ಮಿಕ್ಸ್ ಮಾಡಿದ್ದೇನೆ ರೀ. ಇವಾಗ ನಾನಿಲ್ಲಿ ಒಂದು ಅರ್ಧ ಕಪ್ಪು ಮೊಸರನ್ನ ಇಟ್ಕೊಂಡಿದ್ದೇನೆ, ಹಾಕ್ತಾಯಿದ್ದೀನಿ. ಅಂದರೆ ನಮಗೆ ಎಷ್ಟು ಬೇಕಷ್ಟು ನೋಡಿ, ಯಾಕಂದರೆ ಇದು ಅಗಸೆ ಬೀಜಕ್ಕೆ ಮತ್ತು ಈ ಒಂದು ಮೊಸರಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಹಾಗಾಗಿ ಇದಕ್ಕೂ ಆದಷ್ಟು ಮೊಸರಿನಲ್ಲೇ ಕಲಿಸ್ಬೇಕು. ನಿಮಗೆ ಬೇಡ ಅಂತಂದರೆ ಸ್ವಲ್ಪ ಮೊಸರು ಸ್ವಲ್ಪ ನೀರು ಹಾಕೊಂಡು ಕಲಿಸ್ಬೇಕಾಗತ್ತೆ ರೀ. ಇದು ಸ್ವಲ್ಪನೇ ಗಟ್ಟಿನೇ ಕಲಿಸ್ಬೇಕು, ತುಂಬ ತೆಳು ಕಲಿಸ್ಬಾರ್ದು ರೀ, ಲಟ್ಟಿಸೋಕ್ಕೆ ಸರಿಯಾಗಲ್ಲ. ಇವಾಗ ನೋಡ್ಬೋದು ರೀ, ನಾನು ಇದು ಮೊಸರು ಅರ್ಧ ಮುಕ್ಕಾಲು ಕಪ್ ಇಟ್ಕೊಂಡಿದ್ದೆಲ್ಲ, ಇದು ಇಷ್ಟನ್ನು ನನಗೆ ಇಷ್ಟು ಸರಿಯಾಗಿದೆ. ಅಂದರೆ ನಾನಿದು ಕಲಸಿ ಒಂದು 10 ನಿಮಿಷಗಳ ಕಾಲ ಇಡಬೇಕಾಗತ್ತೆ ರೀ. ಅಂದರೆ ನಮಗೆ ಇಷ್ಟು ಸ್ವಲ್ಪ ಗಟ್ಟಿನೇ ಇರಬೇಕು. ಇವಾಗ ನೋಡ್ಬೋದು ರೀ, ನಾನೊಂದು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ತುಂಬ ನೋಡ್ಬೋದು ಸಾಫ್ಟ್ ಆಗಿದೆ ನಮ್ಮದು ಹಿಟ್ಟು. ಟೈಮ್ ಇತ್ತು ಅಂದರೆ ಅರ್ಧ ಗಂಟೆ, ಟೈಮ್ ಇಲ್ಲ ಅಂದರೆ ಒಂದು 10 ನಿಮಿಷಕ್ಕೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ನಾವು ಈರುಳ್ಳಿ ಹಾಕಿದ್ದೇವಲ್ಲ, ನೀರು ಬಿಟ್ಕೊಂಡಂಗಾಗಿದೆ ನಮಗಿದು. ಇವಾಗ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ಇಷ್ಟೇ ತೊಗೊಂಡ್ಬಿಟ್ಟು ನಾವು ಇವಾಗ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಇದನ್ನು ಈ ಥರ ಸೋಣ ಚೆನ್ನಾಗಿ ನಾವು ಈಗ ಚಪಾತಿ ಯಾವ ಥರ ಲಟ್ಟಿಸ್ತೀವಿ ಅದೇ ಥರನೇ ಲಟ್ಟಿಸೋಣ. ಇವಾಗ ನಾನು ಇದನ್ನು ಲಟ್ಟಿಸ್ತಾ ಇದ್ದೀನಿ ರೀ. ತುಂಬ ತೆಳುವೂ ಇಲ್ಲ, ತುಂಬ ದಪ್ಪನೂ ಇಲ್ಲ. ಈರುಳ್ಳಿದು ಹಾಕಿವಲ್ಲ, ಹಾಗಾಗಿ ಸ್ವಲ್ಪ ನೋಡಿಬಿಟ್ಟೆ ಲಟ್ಟಿಸ್ಬೇಕು. ಇವಾಗ ಇದಕ್ಕೆ ಈಗ ಚಪಾತಿಗೆ ನಾವು ಯಾವ ಥರ ಹಚ್ಕೋತೀವಿ ಆ ಥರ. ನಿಮಗೆ ಈ ಥರ ಬೇಡ ಅಂತಂದರೆ ಇದು ಇಷ್ಟೇ ಸಣ್ಣ ಸಣ್ಣದೇ ನೀವು ಮಾಡ್ನು ಹಾಗೇನೂ ಹಾಕ್ಬೋದು. ಈ ಥರ ಹಾಕಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದು ಈ ಥರ ಹಾಕಿದ್ದೀನಿ. ಇದನ್ನು ಇದೇ ಥರನೇ ತೊಗೊಂಡು ಈ ಥರ ಲಟ್ಟಿಸ್ಬೇಕು. ಎಷ್ಟಾಗ್ತದೆ ಅಷ್ಟು ಲಟ್ಟಿಸ್ಬೇಕು ಈ ಥರ. ಇವಾಗ ನೋಡ್ಬೋದು, ನಾನು ತುಂಬ ದಪ್ಪನಿಲ್ಲ, ತುಂಬ ತೆಳುವನಿಲ್ಲ, ಇಷ್ಟೇ ಲಟ್ಟಿಸಿದ್ದೀನಿ ರೀ. ಇವಾಗ ನಾವು ಹಂಚಿಗೆ ಹಾಕೋಣ. ಇವಾಗ ನಾನು ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಲೈಟಾಗಿಯೇ ಆಯಿಲು ಒಂದು ಇದು ಪರೋಟ ಟೈಪು ಚಪಾತಿ ಥರ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ನಾನು ಇನ್ನೊಂದು ತೊಗೊಂಡಿದ್ದೀನಲ್ರಿ. ನಿಮಗೆ ಆ ಶೇಪು ಕಷ್ಟ ಆಗ್ತಿತ್ತು ಅಂತಂದರೆ ಈ ಥರನೂ ಮಾಡ್ಬೋದು. ಇದನ್ನು ಸಹ ತುಂಬ ಸುಲಭವಾಗಿ ಮಾಡುವಂಥದ್ದು. ಇದಕ್ಕೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಇದನ್ನು ಈ ಥರ ಮಡ್ಚ್ಕೋಬೇಕು. ಈ ಥರ ಮಡ್ಚ್ಕೊಂಬಿಟ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಧ್ಯಕ್ಕೆ ಇದು ಒಂಚೂರು ಎಡಜುಗಳು ಈ ಥರ ಹಾಕ್ಕೊಳ್ಳಿ. ಮತ್ತು ಇದನ್ನು ಈ ಥರನೇ ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಲಟ್ಟಿಸ್ಬೋದು, ಚೆನ್ನಾಗಿ ಬರುತ್ತೆ. ಈ ಥರನೇ ಇದು ಬೇಕಿದ್ದ ಬಾಕ್ಸ್ ಥರ ಬಂದ್ರೂ ಪರವಾಗಿಲ್ಲ, ಈ ಥರನೇ ಆಗುತ್ತೆ ನೋಡ್ಬೋದು, ಹಿಂಗೂ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ನಮ್ಮದು ರೆಡಿ ಆಗಿದೆ ರೀ. ಇದು ಸ್ವಲ್ಪನೇ ಇದು ಆಯಿಲು ಹಾಕೋತಾ ಇದ್ದೀನಿ. ಇದನ್ನು ಆಯಿಲ್ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಸ್ವಲ್ಪ ಎಳೆ ಉರಿನಲ್ಲೇ ಇದು ನಾವು ಫ್ರೈ ಮಾಡಬೇಕು, ಸ್ವಲ್ಪ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಈ ಕಡೆ ಟರ್ನ್ ಮಾಡಿ ಹಾಕೋಣ. ಇವಾಗ ಇದನ್ನು ಈ ಥರ ಸ್ವಲ್ಪನೇ ಆಯಿಲು, ಬೇಕಿದ್ರೆ ತುಪ್ಪ ಹಾಕ್ಕೊಳ್ಳಿ, ಇಷ್ಟಪಡೋರಿದ್ರೆ ತುಪ್ಪ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡ್ಬೋದು ಎರಡು ಕಡೆಯೂ ನಾನು ಚೆನ್ನಾಗಿ ಬೇಯಿಸ್ಕೊಂಡಿನಿ. ಸ್ವಲ್ಪನೇ ನಮ್ಮದು ಊದ್ಕೊಂಡು ಬರ್ತಾಯಿದೆ ನೋಡ್ಬೋದು. ಇವಾಗ ನಮ್ಮದಿದು ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಾನು ಇನ್ನೊಂದು ಸಹ ಹಾಕಿ ಇದನ್ನು ಬೇಯಿಸ್ತಾ ಇದ್ದೇನೆ. ಎರಡು ಸೈಡು ಬೇಯಿಸ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇದು ಸ್ವಲ್ಪ ಉಪ್ಪಿನಕಾಯಿ ಇದ್ರೂ ಆಗುತ್ತೆ, ಏನರ ಗಟ್ಟಿ ಏನರ ಒಂದು ಚಟ್ನಿ ಆದ್ರೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಎರಡು ಕಡೆಗೂ ಬೇಯಿಸ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಕೊನೆಯದಾಗಿ ಈ ಒಂದು ಲಾಸ್ಟಾಗಿಯೇ ಮಾಡಿದ್ದೇನೆ. ನೋಡ್ಬೋದು, ನಾನು ನಿಧಾನ ಉರಿನಲ್ಲೇ ಇಟ್ಟು ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ನಾನು ಇಷ್ಟೆಲ್ಲ ಮಾಡಿದ್ದೇನೆ ರೀ. ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಹಾಗೇನೂ ತಿನ್ಬೋದು, ಸ್ವಲ್ಪ ತುಪ್ಪ ಅದು ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ನಮ್ಮದು ಪರೋಟ ರೆಡಿ ಆಗಿದೆ ರೀ. ನೀವೇನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹೆಣ್ಮಕ್ಳಿಗಾಗಿರ್ಬೋದು ಮತ್ತು ಸಣ್ಣ ಮಕ್ಕಳಿಗಾಗಿರ್ಬೋದು. ವಾರದಲ್ಲಿ 2 ಸರ್ತಿ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.